All I want is some tender love from you, baby. Oh, it's been so long. Why you keeping me waiting? Why you keeping me?
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ಇವತ್ತು ನೋಡಿರಿ ನಾನು ಒಂದು ರೆಸಿಪಿ ತೋರ್ಸಾಕತ್ತೇನೆ ರೀ, ಸೂಪರ್ ಆಗಿರೋದ್ರೆ. ಸೊ ನಮ್ಮ ಉತ್ತರ ಕರ್ನಾಟಕದಾಗ ಕುಂಬಳಕಾಯಿ ಗಾರ್ಗಿನ ಹೆಂಗೆ ಮಾಡ್ತಾರೆ ಅನ್ನೋದು ಇವತ್ತು ಈ ರೆಸಿಪಿ ಸಮೇತ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಇದು ಮೊನ್ನೆ ಪೇಟ್ಯಾಗ ಹೋದಾಗ ಒಂದು ಇಪ್ಪತ್ತು ರೂಪಾಯ್ದು ಅಂದ್ರೆ ಒಂದೊಂದು ಹೆಸರು ತೆಗೆದು ಮಾರಕ್ಕಂತಂದು ಇಟ್ಟಿರ್ತಾರೆ ರೀ. ಅಲ್ಲಿ ಅಲ್ಲಿ ಒಂದು ಇಪ್ಪತ್ತು ರೂಪಾಯಿ ತೊಗೊಂಡು ಬಂದಿದ್ದೀವಿ ರೀ. ಇದು ಕುಂಬಳಕಾಯಿ ಕುಂಬಳಕಾಯಿ ತೊಗೊಂಡು ಬಂದು ಅದನ್ನು ಮ್ಯಾಲಿಂದ ಸಿಪ್ಪೆ ಎಲ್ಲ ತೆಗ್ದೇವು ರೀ. ತೆಗೆದು ಚಲೋತ್ನಾಗ ಅದು ಚಲೋ ನೀರಾಗ ಒಂದು ಸ್ವಲ್ಪ ತೊಳ್ಕೊಂಡು ಈಗ ನೋಡಿರಿ ಹೆಚ್ಚಾಗತ್ತೇನೆ ರೀ. ಈಗ ಹೆರಿದ್ವಿ, ಹೆರಿದು ಸ್ವಲ್ಪ ಕುದಿಯಾಕಂತಂದು ಇಡ್ಬೇಕು ರೀ. ಈಗ ನೋಡಿರಿ ಫಸ್ಟಾಗಿ ನಾನು ಹೆರಾಗತ್ತೇನೆ ರೀ. ಅದು ಅದು ಪೇಟ್ಯಾಗ ಬೀಜ ಅವೆಲ್ಲ ಹಂಗೆ ಇರ್ತಾವೆ ರೀ, ಹಂಗೆ ಕೊಟ್ಟು ಬಿಟ್ಟಿರ್ತಾರೆ. ಆ ಬೀಜನೂ ನಮ್ಗೆ ಉಪಯೋಗ ಆಕ್ಕವ್ರಿ. ಯಾಕಂದ್ರೆ ಇಲ್ಲಿ ಒಂದು ಸ್ವಲ್ಪ ಏನಾರ ಹಿತ್ಲ ಹಿಂಗಿದ್ರೆ ಅವು ಬೀಜ ಹಾಕಿದ್ರೂ ಕೂಡ ಅವು ಬಳ್ಳಿಯಾಗಿ ಕುಂಬಳಕಾಯಿನೂ ಆಗ್ತಾವೆ ರೀ. ನಮ್ಮ ಹಳ್ಳಿ ಸೈಡ್ ಅಂತೂ ಹಂಗೆ ಮಾಡ್ತಾವೆ ರೀ ಫ್ರೆಂಡ್ಸ. ಈಗ ನೋಡಿರಿ ಫಸ್ಟಾಗಿ ನಾನು ಎಲ್ಲ ಹೆರ್ಕೊಂಡೆ ರೀ. ಎಷ್ಟು ಮಸ್ತಾಗಿ ಕಾಣತೈತೆ ನೋಡಿರಿ, ಕ್ಯಾರೆಟ್ ಕಾಣ್ದಂಗೆ ಕಾಣಕತ್ತೈತಿ. ಒಂದು ಈ ಕಡೆ ನೋಡಿರಿ ಒಂದು ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಹಾಗೆ ಇಟ್ಟಿದ್ದೀನಿ ರೀ. ಕಡಾಯಿದಾಗ ಇದನ್ನು ಏನು ಹೆರ್ಕೊಂಡೇನಲ್ರಿ ಕುಂಬಳಕಾಯಿದು ಲೇಯರ್ಸ್ ಎಲ್ಲ ಅದನ್ನಾಗ ಅದ್ರಾಗ ಹಾಕಾಕತ್ತೇನೆ ರೀ. ಈಗ ಹಾಕಿ ನಾನು ಇದಕ್ಕೆ ನೀರು ಹಾಕ್ತೇನೆ ರೀ ಕುದಿಯಾಕಂತಂದು. ಅಂದ್ರೆ ಮೆತ್ತಗೆ ಒಂದು ಸ್ವಲ್ಪ ಕುದಿಬೇಕು ರೀ ಅದು. ಇನ್ನು ನೋಡಿರಿ ನೀರು ಹಾಕಾಕತ್ತೇನೆ ಕಡಾಯಿದಾಗ. ಇದೊಂದು ಸ್ವಲ್ಪ ಚಲೋತ್ತಾಗ ಕುದ್ಬಿಟ್ರೆ ಇದ್ರ ಕಲರ ಚೇಂಜ್ ಆಗ್ತೈತೆ ರೀ. ಈಗಂತ್ರಿ ಇದಕ್ಕೆ ಇಟ್ಟೆ ನಾನು. ಈಗ ಕುದೀಲಿ ರೀ. ಅಲ್ಲಿ ತನಕ ನಾವು ಇದಕ್ಕೆ ಬೇಕಾಗಿರೋದು ಒಂದು ಸ್ವಲ್ಪ ಬೆಲ್ಲ ಎಲ್ಲ ಬೇಕು ರೀ, ನಾನು ತಗೊಂಡು ಇಟ್ಕೋಬೇಕು. ಈಗ ನೋಡಿರಿ ನಾನು ನೀರು ಹಾಕೀನಿ ರೀ. ಇನ್ನೊಂದು ಸ್ವಲ್ಪ ಹಾಕ್ಬೇಕು ರೀ, ಯಾಕಂದ್ರೆ ಅದು ಸ್ವಲ್ಪ ಆಗೈತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ನಾವು ನೀರು ಹಾಕ್ಕೊಂಡು ಸ ಒಂದು ಮೂರು ನಾಲ್ಕು ಸಲ ಒಂದು ಸ್ವಲ್ಪ ಕುದಿ ಬರೋವರೆಗೂ ನಾವು ಇದನ್ನು ಕುದಿಸ್ಬೇಕು ರೀ. ಯಾಕಂದ್ರೆ ಜಲ್ದಿ ಕುದಿತೈತೆ ರೀ, ಇದೇನು ಜಾಸ್ತಿ ಟೈಮ್ ತೊಗೊಳಂಗೂ ಇಲ್ಲ. ಸೊ ನೋಡಿರಿ ಕುದಿಯಾಕತ್ತಿಂದಾಗ ಅದು ಕಲರ ಚೇಂಜ್ ಆಗಿಬಿಡ್ತ್ರಿ ಅದು. ಸೊ ಈ ಕಲರ್ ಚೇಂಜ್ ಆದಂಗೆ ಆದಂಗೆ ನಮಗೆ ಮೆತ್ತಗೆ ಅದು ಒಂದು ಸ್ವಲ್ಪ ಕುದಿ ಬರ್ತಾವೆ ಬ ಬಂದೈತೆ ಅನ್ನೋದು ಒಂದು ಸ್ವಲ್ಪ ನಮ್ಗೆ ಗೊತ್ತಾಗ್ತೈತೆ ರೀ ಫ್ರೆಂಡ್ಸ. ಈಗ ನೋಡಿರಿ ಕುದ್ದಿದಂಗೆ ನಾ ಏನು ಮಾಡ್ದೇನಂದ್ರೆ ಒಂದು ಬೌಲ್ದಾಗ ಒಂದು ಸ್ವಲ್ಪ ನಾನು ಅದ್ರಾಗಿನ ನೀರೆಲ್ಲ ತಕ್ಕೊಂಡೇನಿ ರೀ. ಯಾಕಂದ್ರೆ ಮತ್ತದು ನಮ್ಗೆ ಅಳಕಾದ್ರೆ ಮತ್ತೆ ಎದಕ್ಕೂ ಬರಂಗಿಲ್ಲ ರೀ ಅದು. ಗಾರ್ಗಿನ ಅಲ್ರಿ, ಅದಕ್ಕಿಂತ ನಾವು ಏನು ಮಾಡೋಕ್ಕೂ ಬರಂಗಿಲ್ಲ ರೀ ಅದು. ಈಗ ನಾನು ನೀರೆಲ್ಲ ಒಂದು ಸ್ವಲ್ಪ ಸಾಣಿಸ್ಕೊಂಡೇನಿ ರೀ. ಸಾಣಿಸ್ಕೊಂಡು ಮತ್ತು ಅದ ಬೌಲ್ದಾಗ ಹಾಕಿ ಈಗ ನೋಡಿರಿ ಬೆಲ್ಲ ಅಮ್ಮ ಜಜ್ಜಿ ಇಟ್ಟಿದ್ರು ರೀ. ಆ ಬೆಲ್ಲನ ಈಗ ಅದಕ್ಕೆ ಬ ಕಡಾಯಿದಾಗ ಹಾಕಾಕತ್ತೀವಿ ರೀ. ಅಂದ್ರೆ ಕುಂಬಳಕಾಯ್ದು ಲೇಯರ್ಸ್ದಾಗ ಹಾಕಾಕತ್ತೀವಿ. ಸೊ ಇದು ಈಗ ಕುದಿಯಾಕಂತಂದು ಇಡ್ಬೇಕು ರೀ ನಾವು. ಸಣ್ಣಗೆ ಒಂದು ಸ್ವಲ್ಪ ಲೋ ಫ್ಲೇಮ್ದಾಗ ಗ್ಯಾಸ್ ಇಟ್ಟು ನಾವು ಎದ್ದು ಈಗ ಅದನ್ನು ಕುದಿಯಾಕಂತಂದು ಒಂದು ಸ್ವಲ್ಪ ಇಡ್ಬೇಕು ರೀ. ಈಗ ನೋಡಿರಿ ಒಂದು ಅದಕ್ಕೆ ಒಂದು ಏಲಕ್ಕಿ ಹಾಕಾಕತ್ತೇನೆ ರೀ. ಇವು ಏಲಕ್ಕಿ ಆಮೇಲೆ ಬಡೆ ಸೊಪ್ಪನ್ನು ಹಾಕ್ತಾರೆ ರೀ. ಸೊ ಬಡೆ ಸೊಪ್ಪು ಇರಲಿಲ್ಲ ರೀ, ಏಲಕ್ಕಿ ಅಷ್ಟೇ ನಾನು ಸ್ವಲ್ಪ ಚಲೋತ್ನಾಗ ಒಂದು ಸ್ವಲ್ಪ ಅರ್ದು ಈಗ ಹಾಕಾಕತ್ತೇನೆ ನೋಡಿರಿ. ನಾನು ಲೋ ಫ್ಲೇಮ್ದಾಗ ಇದನ್ನು ಗ್ಯಾಸ್ ಇಟ್ಟಿದ್ದೀನಿ ರೀ. ಸೊ ಇದನ್ನು ಚಲೋತ್ನಾಗ ಒಂದು ಸ್ವಲ್ಪ ಕುದಿಸ್ಬೇಕು ರೀ. ಯಾಕಂದ್ರೆ ನಾವು ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟರೆ ಏನಾಗ್ತೈತೆ ಅಂದ್ರೆ ಅದು ಹೊತ್ತಿ ಬಿಡ್ತೈತೆ ರೀ. ಯಾಕಂದ್ರೆ ಕಡಾಯಿದು ತಳನೂ ಒಂದು ಸ್ವಲ್ಪ ತಳ್ಳಗಿದ್ರೆ ಅದು ಏನಿಲ್ಲ ರೀ, ಮ್ಯಾಲೆ ನಾವು ಏನು ಹಾಕಿರ್ತೀವಿ ಅದನ್ನೆಲ್ಲ ಪಲ್ಯ ಆಗಲಿ ಬರೀ ಸುಟ್ಟು ಬಿಡ್ತೈತೆ ರೀ. ಅದ್ರ ಸಂಬಂಧ ನಾನು ಲೋ ಫ್ಲೇಮ್ದಾಗ ಇಟ್ಟೇನಿ ರೀ. ಇದು ಸ್ವೀಟ್ ಅಲ್ರಿ, ಜಲ್ದಿ ಹೊತ್ತಿ ಬಿಡ್ತೈತೆ ರೀ. ಅದ್ರ ಸಂಬಂಧ ಈಗ ನೋಡಿರಿ ಎಲ್ಲ ಮಿಕ್ಸ್ ಮಾಡಾಕತ್ತೇನೆ. ಬೆಲ್ಲ ಆಮೇಲೆ ಏಲಕ್ಕಿ ಆಮೇಲೆ ಕುಂಬಳಕಾಯಿ ಇದ್ರ ಲೇಯರ್ಸ್ ಎಲ್ಲ ಅದನ್ನು ನೋಡಿರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ರೀ. ಯಾಕಂದ್ರೆ ಅದು ಮಿಕ್ಸ್ ಮಾಡ್ಕೊತ ಮಾಡ್ಕೊತ ನೀರು ಬಿಟ್ಕೊತೈತ್ರಿ ಅದು.
ಅಮ್ಮ, ಇದೇನು ಗಾರ್ಗಿದೇನ್ರಿ?
ಹ್ಞೂ.
ಇದಕ್ಕೇನಕ್ಕಿ ಈಗ?
ಇದಕ್ಕೆ ಗೋಧಿ ಹಿಟ್ಟು.
ಗೋಧಿ ಹಿಟ್ಟ. ಹಾಂ, ಅದು
ಓ
ಚಲೋತ್ನಾಗ ಬೆಂದಿತ್ತಪ್ಪ ಅದು ಕುಂಬಳಕಾಯಿ ಹೆಚ್ಚಿದ್ವಲ್ರಿ ಅದೀಗ ಅದ್ರಾಗ ನಾವು ಇದು ಹಾಕಿ ಚಪಾತಿ ಹಿಟ್ಟು ಹಾಕಿ ಚಲೋತ್ನಂಗೆ ಅದು ನಾದ್ಬೇಕ್ರಿ ನಾವು ಇನ್ನು, ಹೌದಲ್ಲಮ್ಮ?
ತಡಿವ. ಹ್ಞೂ.
ಮ್ಯಾಣ ಆದಂಗೆ ಆಗ್ಬೇಕ್ರಿ ಅದು. ಅಂದ್ರೆ ಸೋಡಾ.
ಸೋಡಾ ಹಾಕೊಂಡು. ಹ್ಞೂ
ನಾವು ನೋಡಿರಿ ಚಪಾತಿ ಹಿಟ್ಟು ಹಾಕಿದ್ಮೇಲೆ ಈ ಹದಕ್ಕೆ ಬರ್ಬೇಕು ರೀ. ಅಂದ್ರೆ ಪೇಡೆ ಮಾಡ್ಕೊಂಡು ಒಂದು ಸ್ವಲ್ಪ ನಾವು ರೌಂಡಾಗಿ ಒಂಥರ ಚಪಾತಿ ಹಿಟ್ಟಿನ ಪ್ಲೆ ಪೇಡೆ ಮಾಡ್ಕೊತೀವಲ್ಲ ರೀ, ಆ ಥರ ಬರ್ಬೇಕು ರೀ. ನೋಡಿರಿ ಇದು ಕರೆಕ್ಟಾಗಿ ನಮ್ಗೆ ಆಗಿದೆ. ಸೊ ಈಗ ನಾವು ಪೇಡೆ ಮಾಡ್ಕೊಂಡು ಒಂದು ಸ್ವಲ್ಪ ರೌಂಡಾಗಿ
ಅಮ್ಮ, ಇವೇನು
ಹ್ಞೂ
ಮಾಡ್ಕೊಳ್ಳೋಣ ಈಗ.
ಪೇಡೆ ಮಾಡ್ದಂಗೆ ಮಾಡ್ದೇನ ಈಗ?
ಹ್ಞೂ. ಗಾರ್ಗಿ.
ಸ್ವಲ್ಪ ಹರು ಹಂಗೆ ಮಾಡೆ ನೋಡ್ರಿ. ಪೇಡೆ ಮಾಡಿ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕ್ರಿ ಈ ಕಡೆ ಇದು
ಹ್ಞೂ.
ಈ ಥರ ಕೈ ಎಣ್ಣೆ ಹಚ್ಕೊಂಡು ಮಾಡ್ಬೇಕ್ರಿ.
ನಮಗೆ ಹೆಂಗೆ ಆದರೂ ಮಾಡ್ಕ್ಯಾಳ ಬರ್ತದೆ.
ಹ್ಞೂ, ಇದು ಈ ಥರನೂ ಮಾಡ್ಕೋಬೋದ್ರಿ. ಸೊ ಚಂದ ಕಾಣಂಗಿಲ್ಲ ರೀ. ಅದ್ರ ಸಂಬಂಧ ಇವು ಚಲೋತ್ನಾಗ ನಾದ್ಕೋಬೇಕ್ರಿ. ನಾದ್ಕೊಂಡು ಆಮೇಲೆ ನಾವು ಇದಕ್ಕೆ ಪೇಡೆ ಮಾಡ್ಬೇಕ್ರಿ. ನೋಡ್ರಿ ಅಮ್ಮ ಮಾಡಾಕತ್ತಾರ. ಇಷ್ಟಿಷ್ಟು ಒಂದೇ ಕೈಲಿ ಮಾಡಿದ್ರು ನಡಿತೈತಿ.
ಈಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಕಾಯಕ್ಕೆ ಇಟ್ಟೇವ್ರಿ.
कचरा झाड़ू करना था।
ಎಣ್ಣೆ ಕಾಯಕಂತಂದ್ರೆ ನೋಡ್ರಿ ಈ ಕಡೆ ಎಲ್ಲ ಪೇಡೆ ಹಂಗೆ ಮಾಡ್ಕೊಂಡೇವ್ರಿ. ಸೊ ಒಂದು ಪ್ಲೇಟ್ನಾಗ ಇಷ್ಟ ಆಗೈತ್ರಿ.
ಅದು ಕಾಯ ಮಟ ಕಸ್ಮ ಜಾಡು ಮಾಡಯವ.
ಈಗ ನೋಡ್ರಿ ಕಾದೈತಿ ಎಣ್ಣೆ. ಸೊ ಒಂದೊಂದಾಗಿ ಈ ಥರ ಹಾಕ್ಕೋಬೇಕ್ರಿ. ಸಣ್ಣ ಸಣ್ಣ ಮಾಡೇವ್ರಿ, ಯಾಕಂದ್ರೆ ಸ್ವಲ್ಪ ಐತ್ರಿ, ಹುಡುಗರು ಭಾಳ ಅದಾವು, ಅದ್ರ ಸಂಬಂಧ ಸ್ವೀಟ್ ಆಗ್ತೈತಲ್ರಿ, ಹುಡುಗರು ತಿಂತಾರ, ಅದ್ರ ಸಂಬಂಧ ಸಣ್ಣ ಸಣ್ಣ ಮಾಡೇವಿ.
ಏಮ ಜಾಡು ಕಚಪ್ಪ
ಈಗ ಹಾಕಿ ಲೋ ಫ್ಲೇಮ್ದಾಗ ಗ್ಯಾಸ್ ಇಟ್ಟೇನ್ರಿ ನಾನು.
ಲೇಕಲ್ಮ
ಇದು ಕಂದು ಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕು.
ಅಯ್ಯ ಮ್ಯಾಟ್ ಬಾಹರ್ ಸಾಕ.
ಸಾರಿ, ನಾವು ಇದನ್ನು ಕಂದು ಬಣ್ಣ ಬರೋವರೆಗೂ ನಾವು ಇದನ್ನು ಎಣ್ಣಾಗ ಕರ್ಕೋಬೇಕ್ರಿ. ಗ್ಯಾಸ್ನ ಲೋ ಫ್ಲೇಮ್ದಾಗ ಇಡ್ಬೇಕ್ರಿ, ಯಾಕಂದ್ರೆ ಒಳಗಡೆ ಹಸಿ ಹಸಿ ಹಂಗೆ ಇರ್ತೈತ್ರಿ ಅದು. ನಾವು ಜೋರಾಗಿ ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ರೆ ಅವು ಏನಕ್ಕ ಅಂದ್ರೆ ಹೊರಗಷ್ಟೇ ಕಂದು ಬಣ್ಣ ಬಂದು ಒಳಗಡೆ ಹಸಿ ಬಿಸಿ ಹಂಗೆ ಇರ್ತಾವ್ರಿ. ಅದ್ರ ಸಂಬಂಧ ಲೋ ಫ್ಲೇಮ್ದಾಗ ಇಟ್ಟೇನ್ರಿ ನಾನು ಗ್ಯಾಸ್. ನೋಡ್ರಿ, ಇವು ಬಬಲ್ಸ್ ಸ್ವಲ್ಪ ಇದಾಗ್ಬೇಕ್ರಿ. ನೋಡ್ರಿ, ಲೋ ಫ್ಲೇಮ್ದಾಗ ಇಟ್ರನ ಈ ಥರ ಬರಾಕತ್ತಾವ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ಆಗಿದಾವ್ರಿ ಇವು.
ಏನಾಯ್ತು?
ನೋಡ್ರಿ, ಈ ಥರ ನಾವು ಕಂದು ಬಣ್ಣ ಬರೋವರೆಗೂ ಕರ್ಕೋಬೇಕ್ರಿ ಇದು ಎಣ್ಣೆಗ. ಸೊ ಈ ಥರ ನೋಡ್ರಿ, ಎಣ್ಣೆ ಹಿಡಿವಲ್ದು ಏನಿಲ್ರಿ, ಸ್ವಲ್ಪ ಸ್ವಲ್ಪ ಸೋಡಾ ಹಾಕಿ ಮತ್ತೊಂದು ಸ್ವಲ್ಪ ನಾದೇವ್ರಿ ನಾವು. ಈ ಥರ ಆಗ್ಬೇಕ್ರಿ. ಸೊ ಇದು ಎಣ್ಣೆ
ಲೇಮ
ಸ್ವಲ್ಪ ಇರ್ಕ ಕೆಳಗೆ ಇಡು ಇಳ್ಕೊಬೇಕ್ರಿ. ಸೊ ಈ ಕಡೆ ಒಂದು ಬೌಲ್ದಾಗ ಹಾಕಾಕತ್ತೇನ್ರಿ. ಅದು ಹಾಕಿದ ಮೇಲೆ ಈಗ ನೋಡ್ರಿ, ಇನ್ನು ಎಷ್ಟು ಮಾಡ್ಕೊಂಡಿದ್ದ ನೋಡ್ರಿ, ಅದನ್ನು ಹಾಕ್ಕೊಳಕತ್ತೇನೆ ರೀ ಉಳ್ಕಿದ್ದನ್ನು.
ಏ ಸುಮ್ಮ ಸುಮ್ಮ
ಮಸ್ತ್ ಸ್ವೀಟ್ ಇರ್ತೈತ್ರಿ ಇದು. ಸೊ ಇದು ಅಮಾವಾಸ್ಯೆ ಇದ್ರಾಗಂತೂ ಮಾಡ್ತಾರ್ರಿ, ದೀಪಾವಳಿಗಂತೂ ಸಿಕ್ಕಾಪಟ್ಟೆ ಜನ ಮಾಡ್ತಾರ್ರಿ.
ಲಾಲ ಮಾರ್ತಿದ್ದ.
ನಮ್ಮ ಮನ್ಯಾಗ ಪಂಚ ಪ್ರಾಣ ಅಂದ್ರೆ ನಾನು ಒಬ್ಳ ರೀ ಇದಕ್ಕೆ. ಜಾಸ್ತಿ ಅಂದ್ರೆ ಜಾ ಜಾಸ್ತಿ ತಿಂತೇನೆ ರೀ ಇದು. ಸೊ ತಂದು ತಿನ್ನಂಗಿಲ್ಲ, ಮಾಡ್ಕೊಂಡು ತಿನ್ನಂಗಿಲ್ಲ ಅಷ್ಟೇ ರೀ. ಏನೋ ಅಮ್ಮ ಅದಾರ ಅಂತಂದು ಮಾಡ್ಕೊಡಾಕತ್ತಾರ ಇದು. ಫ್ರೆಂಡ್ಸ ನೋಡ್ರಿ, ಈಗ ಇದು ಕೂಡ ಆತ್ರಿ, ಲಾಸ್ಟ್ ಬಂತ್ರಿ ಇದು. ಸೊ ಗ್ಯಾಸ್ನ ಆಫ್ ಮಾಡ್ತೀನಿ ರೀ. ನಮ್ಮ ಗಾರ್ಗಿ ರೆಡಿ ಆದವು ರೀ. ಕುಂಬಳಕಾಯಿ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂದ್ರೆ ರೆಸಿಪಿ ಅಂತಾರೋ ಏನೋ ನಂಗಂತೂ ಗೊತ್ತಿಲ್ಲ ರೀ. ಸೊ ಸ್ವೀಟ್ ರೆಸಿಪಿ ಕುಂಬಳಕಾಯಿ ಗಾರ್ಗಿ. ಗ್ಯಾಸ್ನ ಆಫ್ ಮಾಡೇನ್ರಿ, ಈ ಕಡೆ ಹಾಕೊಂಡ್ರಿ.
ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ಮ ಗಾರ್ಗೆ ಅಂತೂ ರೆಡಿ ಆದವು ರೀ. ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ಮ ಕುಂಬಳಕಾಯಿ ಗಾರ್ಗೆ ರೆಡಿ ಆದವು ರೀ. ಹೆಂಗೆ ಅನ್ನಿಸ್ತ್ರಿ ಫ್ರೆಂಡ್ಸ? ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ನಿಮ್ಗಳ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗೋದು. ಸೊ ಪ್ಲೀಸ್ ಯಾರು ಲೈಕ್ ಮಾಡದೆ ಇರಬೇಡ್ರಿ, ಒಂದು ಲೈಕ್ ಮಾಡಿ ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಎಷ್ಟು ಮಸ್ತಾಗಿದಾವೆ. ಸೊ ಸ್ವೀಟ್ ಅಂತೂ ಕರೆಕ್ಟಾಗಿ ಆಗೈತ್ರಿ. ಎಷ್ಟು ಮಸ್ತಾಗಿ ಉಬ್ಬಿ ಬಂದವು ನೋಡ್ರಿ ಅವು ಸೋಡಾ ಹಾಕಿದ ಮೇಲೆ ನೋಡ್ರಿ. ಸೊ ಮಸ್ತಾಗಿದಾವ್ರಿ ಫ್ರೆಂಡ್ಸ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಸಂತ್ಯಾಗಂತ್ರ ಇಪ್ಪತ್ತು ರೂಪಾಯಿ. ಹ್ಞೂ ಮಸ್ತಾಗ್ಯಾವಮ್ಮ, ಸಿಕ್ಕಾಪಟ್ಟೆ ಮಸ್ತಾಗ್ಯಾವ.
ಹಾಯ್.
ಹ್ಞೂ ಇವ ನೋಡ್ರಿ ನೋಡ್ಕೊಂತ ನಿಂತಾನ, ನಾ ತಿನ್ನೋದು ತಗೋ.